ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸ್ಲೀವ್ ಕಟಿಂಗ್ಸ್ ತೋರಿಸ್ತಾ ಇದ್ದೀನಿ. ನಾನು ಸ್ಲೀವ್ ಹೇಗೆ ಕಟ್ ಮಾಡ್ತೀನಿ ಅದ್ರ ಬಗ್ಗೆ, ನಾನು ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡ್ತೀನಿ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ನಾನು ಫಸ್ಟ್ ದಿನ ಬ್ಯಾಕ್ ಪಾರ್ಟ್ದು ಮೆಜರ್ಮೆಂಟು ಕಟಿಂಗ್ಸ್ ತೋರಿಸಿದ್ದೆ. Second time front part cuttings ತೋರಿಸಿದ್ದೆ. ಈಗ ಸ್ಲೀವ್ ಕಟಿಂಗ್ಸ್ ತೋರಿಸ್ತಾ ಇದ್ದೀನಿ. ಸ್ಲೀವ್ ಕಟಿಂಗ್ ಆದಮೇಲೆ ನಾನು ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಕಟ್ ಮಾಡಿರೋಂಥ ಲೈನಿಂಗ್ ಪೀಸನ್ನು ಹೇಗೆ ಇಟ್ಕೊಂಡು ನಾನು ಕಟ್ ಮಾಡ್ತೀನಿ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇದಾದಮೇಲೆ ನೆಕ್ಸ್ಟ್ ಬಂದು ನಾನು ಯಾವ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ ಅದ್ರ ಬಗ್ಗೆಯೂ ಸಹ ನಾನು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದ್ರೆ ನಾವು ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀವಿ ಮತ್ತು ಹೇಗೆ ನಾವು ಸ್ಟಿಚ್ ಮಾಡ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಮತ್ತು ನಾನು ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡಿ ಸ್ಟಿಚ್ ಮಾಡಿರೋಂತಹ ಬ್ಲೌಸು ಹಾಕ್ಕೊಂಡಿರೋರಿಗೂ ಖುಷಿಯಾಗಿದೆ ಮತ್ತು ತುಂಬ ಚೆನ್ನಾಗಿ ಫಿಟ್ಟಿಂಗು ಕೂತಿದೆ. ಅದು ಸಹ ನಾನು ವಿಡಿಯೋ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ನೋಡೋಣ. ಸ್ಲೀವ್ ನಾನು ತೊಗೊಂಡು ಹೀಗೆ ಪೀಸನ್ನು ತೊಗೊಂಡು ಹೇಗೆ ಮೆಜರ್ಮೆಂಟು ಬಟ್ಟೆ ಸಾಲ್ಟೇಜ್ ಆಗುತ್ತೆ ಸಾಲ್ಟೇಜ್ ಆಗಲ್ಲ ಅಂತ ನೋಡ್ಕೊಬೇಕು. ಹೀಗೆಲ್ಲ ಮಡಚಿಟ್ಕೊಳ್ತೀನಿ. ಅವ್ರ ಸ್ಲೀವ್ ಬಂದು 11 ಇದೆ. ನಾನು 1 ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ತಾ ಇದ್ದೀನಿ, 12 ಇಟ್ಕೊಳ್ತಾ ಇದ್ದೀನಿ. ಏಕೆಂದರೆ ತೋಳತ್ರ ಒಂದು ಅರ್ಧ ಇಂಚು, ಭುಜ ಹತ್ರ ಒಂದು ಅರ್ಧ ಇಂಚು ಸ್ಟಿಚ್ಚಿಗೆ ಬೇಕಲ್ಲ ಅನ್ನೋಕ್ಕೋಸ್ಕರ ನಾನು 11 ಇಂಚ್ ಇರೋದನ್ನು 12 ಇಂಚ್ ಇಟ್ಕೊಂಡು ನಾನು ಬ್ಲೌಸ್ ಸ್ಲೀವನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಾರಿ, ಸ್ಟ್ಯಾಂಡ್ ಏನೋ ಸ್ವಲ್ಪ ಇದಾಗಿದ್ದಕ್ಕೆ ನೀಟಾಗಿ ಕಾಣಿಸ್ತಿಲ್ಲ ಅಂದ್ಕೊಳ್ತೀನಿ. ಅಕಸ್ಮಾತ್ ಇದು ಗೊತ್ತಾಗಿಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಹ ನಾನು ಸ್ಲೀವ್ ಕಟ್ ಮಾಡೋದನ್ನು ತೋರಿಸ್ತೀನಿ, ಬೇರೆ ಬ್ಲೌಸನ್ನು ಕಟ್ ಮಾಡಬೇಕಾದ್ರೆ. ಹೀಗೆ ನಾನು ಅವ್ರಿಗೆ ಸ್ಲೀವ್ ಅವರಿಗೆ ಕರೆಕ್ಟಾಗಿದೆ, ಎಲ್ಲೂ ಅವರಿಗೆ ರಿಂಕಲ್ಸ್ ಬರಲ್ಲ. ಹಾಗಾಗಿ ನಾನು ಹೀಗೆ ಇಟ್ಕೊಂಡು ಹೀಗೆ ಮೆಜರ್ಮೆಂಟೇ ಮಾಡಿಕೊಂಡು ಬ್ಲೌಸ್ ಸ್ಲೀವೇ ಇಟ್ಕೊಂಡ್ಬಿಟ್ಟು ಈಗ ಪಾಯಿಂಟ್ ಮಾಡಿಕೊಂಡು ನಾವು ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡಿಕೊಂಡ್ರು ತುಂಬ ಪರ್ಫೆಕ್ಟಾಗಿ ಸ್ಲೀವ್ ಬರುತ್ತೆ, ಎಲ್ಲೂ ನೆರಿಗೆ ನೆರಿಗೆ ಬರಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಹೀಗೆ ಇಟ್ಕೊಂಡ್ಬಿಡ್ತೀನಿ. ಇದು ಹೀಗೆ ಕ್ರಾಸಾಗಿ ತೊಗೋಬೇಕು. ನಾನು ಹೀಗೆ ತೊಗೊಂಡು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾಡಿಕೊಂಡೆ ಅಷ್ಟೇ. ಹೀಗೆ ನಾವು ತೊಗೊಂಡ್ಬಿಟ್ರೆ ಏನಾಗ್ಬಿಡುತ್ತೆ, 9 ಇಂಚು ಬರುತ್ತೆ, ಇನ್ನು ಅರ್ಧ ಇಂಚು ಬರಲ್ಲ. ಹಂಗಾಗಿ ನಾನು ಹಿಂಗೆ ತೊಗೊಂಡು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾಡಿಕೊಂಡು ಈಗ ನಾನು ಸ್ಲೀವ್ನ ಕಟ್ ಮಾಡ್ಕೊಳ್ತೀನಿ. ಸ್ಲೀವ್ ರೆಡಿ ಆಯಿತು. ಇದು ಲೈನಿಂಗ್ ಪೀಸ್ ಕಟ್ಟಿಂಗ್ಸ್ ಎಲ್ಲ ಮಾರ್ಕ್ ಹೀಗೆ ಮಾಡ್ಕೊಂಡು ಈಗ ಕಟ್ ಮಾಡಿಕೊಂಡೆ. ಈಗ ನೆಕ್ಸ್ಟ್ ಬಂದು ಮೇನ್ ಬಟ್ಟೆ ಮೇಲೆ, ಈಗ ಈ ಬ್ಲೌಸ್ ಮೇಲೆ ವರ್ಕ್ ಆಗಿದೆ ಬ್ಲೌಸು.
ಈಗ ಬ್ಯಾಕ್ ಸೈಡ್ದಿದು, ಈಗ ಕೆಳಗಡೆದು ಮತ್ತು ಮೇಲ್ಗಡೆ ಡಿಸೈನಿಂಗ್ ಮಡ್ಚಿರ್ತೀವಲ್ಲ, ಹಂಗಾಗಿ ಎರಡು ಸಮವಾಗಿ ನೋಡ್ಕೊಂಬಿಟ್ಟು ನಾವು ಹೀಗಿಟ್ಕೊಂಡು ಡೀಪ್ ಎಷ್ಟು ಇದು ಸಾರಿ ಡಿಸೈನ್ ಎಷ್ಟು ಅಗಲ ಇದ್ದರೂ ನಾವು ಅವ್ರ ಮೆಜರ್ಮೆಂಟ್ ತಕ್ಕಂಗೆ ನಾವು ಚಿಕ್ಕದು ದೊಡ್ಡದು ಮಾಡ್ಕೋಬೋದು. ಹೀಗೆ ನಾನು ಬ್ಯಾಕ್ ಪಾರ್ಟ್ದು ಹಾಗೆ ಡಿಸೈನ್ ವರ್ಕ್ ಮೇಲಿಟ್ಟು ಈಗ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 1/4 ಇಂಚಷ್ಟು ಮೇನ್ ಬಟ್ಟೆನ ಈ ರೀತಿ ಬಿಟ್ಕೊಂಡು ನಾವು ಕಟ್ ಮಾಡ್ಕೊಬೇಕು. ಯಾಕಂದರೆ ನಾವು ಸ್ಟಿಚಿಂಗು ಕಟ್ಟಿಂಗ್ ಮಾಡಬೇಕಾದ್ರೆ ಜಾರಿರುತ್ತಲ್ಲ, ಆಗ ಅದಕ್ಕೆ ಮ್ಯಾನೇಜ್ ಆಗುತ್ತೆ ಅನ್ನೋಕ್ಕೋಸ್ಕರ ಈ ರೀತಿ ನಾನು ಒಂದು 1/4 ಇಂಚು ಬಟ್ಟೆ ಬಿಟ್ಟು ಮೇನ್ ಬಟ್ಟೆ ಮೇಲೆ ಈ ರೀತಿ ಇಟ್ಕೊಂಡು ನಾನು ಕಟ್ ಮಾಡ್ತೀನಿ. ಇದಾದ ನಂತರ ಬ್ಯಾಕ್ ಪಾರ್ಟ್ದಾಯಿತು. ಈಗ ಫ್ರಂಟ್ ಪಾರ್ಟು ಅಷ್ಟೇ ನಾನು ಕಟ್ಟಿಂಗ್ ಮಾಡಿಟ್ಟಿರ್ತೀನಲ್ಲ, ಹೀಗೆ ಇಟ್ಕೊಂಡು ಅದ್ರ ಮೇಲೇ ಕರೆಕ್ಟಾಗಿ ಇಟ್ಕೋಬೇಕು. ಯಾಕಂದರೆ ಸ್ವಲ್ಪ ಜಾರಿದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಬಂದ್ಬಿಡುತ್ತೆ. ಒಂದು ಎರಡು ಪಾಯಿಂಟಷ್ಟು ಸ್ವಲ್ಪ ಬಟ್ಟೆ ಆ ಕಡೆ ಈ ಕಡೆ ಆದ್ರೂ ಸ್ಟಿಚಿಂಗ್ ಆಗಲಿ ಬ್ಲೌಸ್ದು ಇದಾಗಲಿ ಸರಿ ಬರಲ್ಲ. ಹಾಗಾಗಿ ನೀಟಾಗಿ ನಿಧಾನಕ್ಕೇ ನೋಡಿಕೊಂಡು ನಾವು ಕಟ್ ಮಾಡಿದ್ವಲ್ಲ ಲೈನಿಂಗ್ ಪೀಸನ್ನು ಅದು ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ನೀಟಾಗಿ ಕಟ್ ಮಾಡ್ಕೊಬೇಕು. ಎಲ್ಲ ಕಟ್ಟಿಂಗ್ಸ್ ಆದಮೇಲೆ ನಾನು ಸ್ಟಿಚ್ ಮಾಡೋದು ಸಹ ಒಂದು ವಿಡಿಯೋ ಮಾಡ್ತೀನಿ. ಇದು ಸ್ಲೀವ್ದಿದ್ದು ಡಿಸೈನು ನಾನು ಕಟ್ ಮಾಡಿದ್ದೀನಲ್ಲ ಮೇನ್ ಲೈನಿಂಗ್ ಪೀಸು, ಅದು ಇದ್ರ ಮೇಲೆ ಇಟ್ಬಿಟ್ಟು, ಅಂದರೆ ಇದಕ್ಕೆ ನಾನು ಕಟ್ ಮಾಡಲ್ಲ, ಪೀಸನ್ನು ಜಾಯಿಂಟ್ ಮಾಡಬೇಕಾಗುತ್ತೆ. ಇದು ಕಡಿಮೆ ಇದೆ ಪೀಸು, ಹಂಗಾಗಿ ನಾನು ಪೀಸೆಲ್ಲ ಜಾಯಿಂಟ್ ಆದಮೇಲೆ ಸ್ಟಿಚ್ ಮಾಡಬೇಕಾದ್ರೇ ಕಟ್ ಮಾಡ್ಕೊಳ್ತೀನಿ. ತುಂಬ ಕಡಿಮೆ ಇದೆ ಸ್ಲೀವ್ ಬಟ್ಟೆ, ಹಂಗಾಗಿ ಹೀಗೆ ಕಟ್ ಮಾಡಿಕೊಂಡೆ. ಜಾಯಿಂಟ್ ಮಾಡಾದಮೇಲೆ ನಾನು ಇದು ಸ್ಟಿಚ್ ಮಾಡ್ಕೊಳ್ತೀನಿ. ಯಾವ ಪೀಸು ವೇಸ್ಟ್ ಆಗಲ್ಲ, ಎಲ್ಲದಕ್ಕೂ ಬೇಕಾಗುತ್ತೆ. ಹಂಗಾಗಿ ಸ್ಟಿಚ್ ಆಗೋರಿಗೂ ಯಾವ ಪೀಸು ವೇಸ್ಟ್ ಮಾಡಬಾರ್ದು. ಮತ್ತು ಎಲ್ಲ ನೆಕ್ಸ್ಟು ನಾನು ಸ್ಟಿಚಿಂಗ್ ಮಾಡಬೇಕಾದ್ರೆ ಬೆಲ್ಟ್ ಪಟ್ಟಿ ತೋರಿಸಿಲ್ಲ ಇದರಲ್ಲಿ. ನಾನು ಸ್ಟಿಚ್ ಮಾಡಬೇಕಾದ್ರೆ ಕಟ್ ಮಾಡ್ಕೊಂಡು ನಾನು ಸ್ಟಿಚ್ ಮಾಡಿದ್ದೀನಿ. ನಾನು ಸ್ಟಿಚ್ ಮಾಡಬೇಕಾದ್ರೆ ಬೆಲ್ಟ್ ಪಟ್ಟಿ ಮತ್ತು ಬ್ಯಾಕು ಫ್ರಂಟು ಸ್ಲೀವ್ ಎಲ್ಲ ವಿಡಿಯೋ ಮಾಡ್ತೀನಿ. ಮತ್ತು ಅವ್ರಿಗೆ ಯಾವ ರೀತಿ ಆಗಿದೆ ಫಿಟ್ಟಿಂಗ್ ಎಲ್ಲ ತುಂಬ ಕಂಫರ್ಟ್ ಆಗಿದೆ ಅನ್ನೋದ್ರ ಬಗ್ಗೆಯೂ ಸಹ ನಾನು ವಿಡಿಯೋ ಒಂದೇ ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋ ಒಂದೇ ವಿಡಿಯೋದಲ್ಲಿ ಮಾಡ್ತೀನಿ. ಬ್ಯಾಕು ಫ್ರಂಟು ಸ್ಲೀವ್ ಎಲ್ಲ ಗೊತ್ತಿಲ್ಲದವ್ರಿಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.